ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಸ್ವಲ್ಪ ತಲೆ ಬಿಸಿಲಿದ್ದೇನೆ. ಯಾಕೆಂತೇಳಿದರೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಆಯಿತು. ಈಗ ನನ್ನ ಮಗಳು ಮತ್ತು ಸೊಸೆ ಸಹ ಬಂದಿದ್ದಾಳೆ ಇವತ್ತು. ಅವಳಿಗೆ ಬೇರೆ ಸ್ವಲ್ಪ ಅವಳ ನಾಯಿಗೆ ಹುಷಾರಿಲ್ಲ ಹೇಳಿ ಅವಳು ನಾಯಿಯನ್ನು ಅವಳೇ ತಗೊಂಡೋಗುದಂತೆಲ್ಲ ಬಂದಿದ್ದಾಳೆ Sullia ಕ್ಕೆ ಕೊಂಡೋಗ್ಲಿಕ್ಕೆ. ಈಗ ನಾನೀಗ ಸಹಕಾರ ಕೊಡ್ತಾ ಇದ್ದೇನೆ ಅವಳಿಗೆ. ನನ್ನ ಮಿಸ್ಸಸ್ ತೆಂಗಿನ ಉರಿ ತುರಿತಾ ಇದ್ದಾಳೆ ತೆಂಗಿನಕಾಯಿ. ಇವರ ಬೆಕ್ಕುಗಳು ಮರಿಗಳು ತಿನ್ನಲಿಕ್ಕೆ ಕಾಯ್ತಾ ಇದ್ದಾರೆ. ಮಧ್ಯಾಹ್ನದ ಊಟ ರೆಡಿ ಆಗ್ತಾ ಉಂಟು. ತೆಂಗಿನಕಾಯಿ ತುರಿತಾ ಇದ್ದಾಳೆ. ನಾನು ಯಾವಾಗಲೂ ಕೇಳ್ತೇನೆ, ಇವತ್ತು ನಾನೀಗ ಕ್ಯಾಮರಾ ಹಿಡಿತಾ ಇದ್ದೇನೆ, ಅದಕ್ಕೋಸ್ಕರ ನಾನು ಕೇಳಲಿಲ್ಲ. ಏನಾದ್ರು ಒಂದು ಹೆಲ್ಪಿಗೆ ಕೇಳ್ತೇನೆ. ಕಾಯಿ ಕರಿಯಕ್ಕ ಬಚ್ಚ ಅಂದರೆ ಕೆರೆದ ಆಯಿತು. ಹಾಗೆ ಇನ್ನೂ ಕೆರೆಯುವ ಕೆಲಸ ಇಲ್ಲ ಅಂದರೆ ಒಂದೊಂದು ಸಲ ಹೆಲ್ಪ್ ಮಾಡ್ತೇನೆ, ಇಲ್ಲ ಅಂತಲೇ ಇಲ್ಲ. ನಾಟಕ ಅಂತ ತಿಂಡಿ ತಿಂತಾ ಇದ್ದಾರೆ. ಇನ್ನೀಗ ಮತ್ತೆ ಪುನಃ ಕೆಲಸಕ್ಕೆ ಹೋಗ್ಬೇಕಷ್ಟೇ ನಾವು. ನಾನೀಗ ಇವತ್ತಿಂದ ಅದೇ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಹೋಗಿ ಈಗ ಮಾಮೂಲಿ ಕೆಲಸ ಹೇಗಿರ್ತದೆ ಅದರ ಜೊತೆಯಲ್ಲಿ ನೋಡಿ ಈಗ ಟ್ರೈಪಾಡ್ ಅದರಲ್ಲಿ ಹಿಡ್ಕೊಂಡು ಹೊರಟಿದ್ದೇನೆ. ನನಗೆ ಶೂಟಿಂಗ್ ಅಂತ ಯಾರು ಜನ ಎಕ್ಸ್ಟ್ರಾ ಇಲ್ಲ, ಅದೇ ಕಷ್ಟ ಆಗ್ತಿರೋದು. ನಂದು ಅಲ್ಲಿ ಮೋಟ್ರು ಸ್ಟಾರ್ಟ್ ಆಗ್ತಾಯಿಲ್ಲ, ಅದಂದರೆ ಮಾಮೂಲಿ ಪ್ರಾಬ್ಲಮ್. ಒಂದು ಸಲ ಸ್ಟಾರ್ಟ್ ಆಗ್ತದೆ, ಒಂದು ಸಲ ಸ್ಟಾರ್ಟ್ ಆಗೋದಿಲ್ಲ, ಫ್ಯೂಸ್ ಹೋಯಿತು, ಮತ್ತು ಪುನಃ ಫ್ಯೂಸ್ ಆಗೋದು, ಅಂಥದ್ದೇ ಕೆಲಸ. ಹಾಗೆ ಅದು ಈಗ ಅಡಿಕೆ ತೋಟದಲ್ಲಿ ಬೋರ್ವೆಲ್ ಮಾಡಿದಲ್ಲಿ ವರ್ಕಿಂಗ್ ಇಲ್ಲ ಅದು. ಹಾಗೆ ಏನೋ ಪ್ರಾಬ್ಲಮ್ ಉಂಟು. ಎಲೆಕ್ಟ್ರಿಷಿಯನ್ ಹೇಳಿದ್ದಾನೆ, ಬರಲಿಲ್ಲ. ಹಾಗೆ ನಾನೀಗ ಹೋಗ್ತಾ ಇದ್ದೇನೆ. ನನ್ನೊಂದು ಇದು ಸ್ಕೂಟ್ರ್, ಇದು ತೋಟಕ್ಕೆ ಹೋಗಲಿಕ್ಕೆ ಈ ಸ್ಕೂಟ್ರ್ ಯೂಸ್ ಮಾಡ್ತೇನೆ ಮಾಮೂಲಿ. ಇದು ನೋಡಿ ಈ ಥರ ಸ್ವಲ್ಪ ಹಳೇದು ಓಡ್ತದೆ ಮತ್ತು ಈಸಿ ಆಗ್ತದೆ. ಸ್ಕೂಟ್ರ್ ಅಂದರೆ ಈಸಿ ಆಗ್ತದೆ ಅಲ್ಲಿ ಹೋಗಲಿಕ್ಕೆ. ಈಗ ಹೋಗ್ತಾ ಇದ್ದೇನೆ. ಇದು ನಮ್ಮದು ಅಲ್ಲಿಗೆ ಹೋಗೋ ರೋಡು. ಇಲ್ಲಿ ಸ್ಟೀಪು. ನಾನು ಇಲ್ಲಿಗೆ ದಿವಸಕ್ಕೆ ಸುಮಾರು ಸಲ ಬರ್ತೇನೆ ನಮ್ಮ ಅಡಿಕೆ ತೋಟಕ್ಕೆ. ಬೆಳಿಗ್ಗೆ ನಮ್ಮ germanshepherd ಸಿಂಬನನ್ನು ಕರ್ಕೊಂಡು ಬರ್ತೇನೆ, ಸಾಯಂಕಾಲ ಮತ್ತೆ ಪುನಃ ಬರ್ತೇನೆ. ಮಧ್ಯದಲ್ಲಿ ಫಿಲ್ಟರ್ ಬ್ಲಾಕ್ ಆಗಿದ್ದರೆ ನೋಡಲಿಕ್ಕೆ ಬರ್ತೇನೆ, ಕರೆಂಟ್ ಇಲ್ಲ ಬರ್ತೇನೆ, ಅದೇ ಬರ್ತೇನೆ ಹೋಗ್ತೇನೆ, ಬರ್ತೇನೆ ಹೋಗ್ತೇನೆ, ಅದೇ ಆಗ್ತಾ ಇರ್ತದೆ. ಅದಕ್ಕೆ ನಾನು ಈಗ ಮಧ್ಯದಲ್ಲಿ ಬರುವ ಇದಕ್ಕೆಲ್ಲ ಕೆಲಸಗಳಿಗೆ ಸ್ಕೂಟ್ರಲ್ಲಿ ಬರ್ತೇನೆ. ಇದು ನಮ್ಮದು ತೋಟದ ಒಳಗಿನ ರೋಡು. ಈ ಕಡೆಯಿಂದ ಹಾಗೆ ರೌಂಡ್ ಹಾಕಿ ಮತ್ತೆ ಮೇಲೆ ಬರ್ಬೋದು. ಇಲ್ಲಾಂತಂದರೆ ಇಲ್ಲಿ ಈಗ ಹೀಗೆ ಇದು ಸ್ವಲ್ಪ ಭಾರಿ ಕಷ್ಟದಲ್ಲಿರೋ ರೋಡು, ಅಪ್ಪು ಬೇರೆ ರೆಡಿ ಮಾಡಿ ಆಗಿತ್ತು ಒಂದು ಸಲ, ಮತ್ತು ಮಳೆ ಬಂತು ಪೂರ್ತಿ ಹೋಯಿತು. ಹಾಗೆ ಇದರಲ್ಲೇ ಹೋಗ್ತೇನೆ ನಾನೀಗ. ಹೂವಲ್ಲಿ ಶೆಡ್ ಕಾಣ್ತಾ ಉಂಟು, ಅದರಲ್ಲೇ ಪ್ರಾಬ್ಲಮ್ ನೋಡಿ. ಈ ಶೆಡ್ಡು ಅಲ್ಲಿ ಈಗ ಪ್ರಾಬ್ಲಮ್ ಇರೋದು. ಆಗ ಅಲ್ಲಿ ಹೋಗಿ ಎಂಥ ಪ್ರಾಬ್ಲಮ್ ಏನಾಯಿತು ನೋಡಬೇಕಷ್ಟೇ.
ನಮ್ಮ ರೋಡ್ ನೋಡಿ ಈ ಥರ ಸ್ಟೀಪ್ ಇದೆ ತುಂಬ. ಬೇರೆ ನಾನು ಹೋಗಿ ಬಂದು ಹೋಗಿ ಬಂದು ಒಂದೇ ಸೈಡಲ್ಲಿ ಸ್ವಲ್ಪ ದಾರಿ ಇದೆ ಅಷ್ಟೇ. ಆ ಕಡೆಯಲ್ಲಿ JCB ಹೇಳಿದಾನೆ, ಬರಲಿಲ್ಲ. ಯಾವಾಗ ಬರ್ತಾರೆ ಸಹ ಅವರು ಗೊತ್ತಿಲ್ಲ. ಅಲ್ಲಿ ತಲೆ ಬಿಸಿ ಹಾಕ್ಕೊಂಡು ಬರುವಾಗ ಇಲ್ಲಿ ಇವನು ಬಂದ, ನಮ್ಮ ಹೊಸ ಮೆಂಬರ್ ಇವನು ಫ್ಯಾಮಿಲಿದು.
ನನ್ನ ಅಪ್ಪ ಅಪ್ಪ
ಈಗ ಟಿಸ್ಮ್ ಟಿಸ್ಮ್ ಅಂತ ಹೇಳುವಾಗ ನಮಗೊಂದು ಖುಷಿ ಆಗ್ತದೆ. ಪೋಖ್ರಿ ಪುಟ್ಟು
ಅದು ಅದು
ನಮ್ಮ ಬ್ರೂನನಿಗೆ ಊಟ ರೆಡಿ ಆಗ್ತಾ ಉಂಟು. ಊಟ ಪೆಡಿಗ್ರಿ ಏನೆಲ್ಲ ಉಂಟು, ಪೂರ್ತಿ ಹಾಕ್ತಾಳೆ ನನ್ನ ಮಗಳು. ತಿಂತಾನೆ ಅವನು. ದೋಸೆ ಸಹ ಅಷ್ಟೇ, ಚಿಕ್ಕವನು 2-3 ದೋಸೆಯಲ್ಲಿ ತಿಂತಾನೆ, ನೀರು ದೋಸೆ. ಅವನು ನೀರು ದೋಸೆ ಪ್ರಿಯ ಇವನು. ಅಂದರೆ ಆ ಕಡೆಯಿಂದ ಬಂದದ್ದು ಇವನು,
ಅವನ ಅಪ್ಪನ ಆಪೋಸಿಟ್ ಇವ.
ಮೂಲ್ಕಿಂದ ಬಂದದ್ದು. ಹಾಗೆ ಮಂಗಳೂರಲ್ಲಿ ನೀರು ದೋಸೆ ಫೇಮಸ್ ಅಲ್ಲ, ಹಾಗೆ ಅವನು ನೀರು ದೋಸೆ ಪ್ರಿಯ ಇವನು. ಅವನ ಊಟಕ್ಕೆ ಇವರಿಬ್ಬರು ಕಾಯೋದು, ಇವರ ಊಟ ಇವರಿಗೆ ಬೇಡ, ಅವನ ಊಟ ಇವನು ಕಾಯ್ತಾ ಇರ್ತಾರೆ ಇವರಿಬ್ಬರು. ತಿಂದ ಓಡಿದ, ತಿಂದ ಓಡಿದ, ಓಡಿದ ಓಡಿದ, ಬಾಲ ಅಲ್ಲಾಡಿಸ್ತಾನೆ. Bruno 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 Bruno. Lailo Lailo, ಇವಳು ಅಕ್ಕನ ಮನೆ ನಾಯಿ, ನನ್ನ ಸೊಸೆ ಇವಳು, ನನ್ನ ಸೊಸೆ ಇವಳು, ನನ್ನ ಅಶ್ವಿನಿ ಅವಳ ನಾಯಿ ಅದು. ಅವಳಿಗೆ ಪ್ಯಾರಲಿಸಿಸ್ ಆಗಿದೆ. ಹಾಗೆ ಈಗ ಥರ್ಡ್ ಟೈಮ್ Sullia ಕ್ಕೆ ತಗೊಂಡು ಹೋಗ್ತದೆ. ಮೊನ್ನೆ ನನ್ನ ಮಗಳು ಹೋಗಿದ್ಲು, ಈಗ ಅದಕ್ಕೋಸ್ಕರ ಅವಳು Bengaluru ಬಂದಿದ್ದಾಳೆ ನಿನ್ನೆ. ಹೊರಟರು, ಬಾಯ್ ಬಾಯ್. ಇವನ ಕಂಪನಿಯನ್ನು ಅವಳು, ಇವನು ಟೈಗರ್ ಇವನು. ಪಾಪ ಬೇಸರ ಆ ಕಡೆ ಈ ಕಡೆ ಓಡ್ತಾ ಇದ್ದಾನೆ ಇವನು. ಹೋ, ನಮ್ಮ ಗೆಸ್ಟ್ ಇನ್ನೂ ಬಂದಿದ್ದಾನೆ. ಇವನು ಗೇಟ್ ಹಾಕಿದ್ರೆ ಎಲ್ಲೋ ಒಳಗಡೆ ಬಂದಿದ್ದಾನೆ. ಇವನನ್ನು ಓಡಿಸ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ನೆಟ್ಟ ಅಡಿಕೆ ಗಿಡ ತಿಂತಾ ಇದ್ದಾನೆ. ಇವನು ಬೇರೆ ತಿನ್ನಲಿ ಅಂತ ನಾನು ಬಿಟ್ಟದು. ಹೋಗು ಆ ಕಡೆ, ಹೋಗು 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 ಹೋಗ ಹೋಗ ಹೋಗು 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 ಹೋಗು, ಆಚೆ ಹೋಗು ಆಚೆ ಹೋಗು ಆಚೆ ಹೋಗು. ಪಾಪ ಅವರಿಗೆ ಹೊರಗೆ ಏನು ಸಿಗುವುದಿಲ್ಲ ತಿನ್ನಲಿಕ್ಕೆ. ಇಲ್ಲ ತಿಂದರೆ ನಮಗೆ ನಷ್ಟ ಇಲ್ಲ, ತಿನ್ನಲಿ ಪಾಪ. ಈಗ ಮತ್ತೆ ಪುನಃ ಶೆಡ್ನ ಹತ್ರ ಬಂದಿದ್ದಾನೆ. ಆಗ ನೆನಪಾಯಿತು, ಅದು ಶಿಫ್ಟ್ ಟೈಮ್ ಆಯಿತು, ಅಡಿಕೆ ಗಿಡಕ್ಕೆ ಡ್ರಿಪ್ಪರ್ ಇದು. ಆಗ ಅಲ್ಲಿ ಹೋಗಿ ಈಗ ಚೇಂಜ್ ಮಾಡಬೇಕಷ್ಟೇ. ಇದು ನಮ್ಮ ಅಡಿಕೆ ತೋಟ, ಅಂದರೆ ಹೊಸ ಅಡಿಕೆ ಗಿಡ ಹಾಕಿದ್ದು. ಇದರಲ್ಲೀಗ 4 ಶಿಫ್ಟಲ್ಲಿ ನೀರು ಹಾಕ್ತಾ ಇದ್ದೇವೆ. 2 ಗೇಟ್ ವಾಲ್ ಕೊಟ್ಟಿದೆ. ಒಂದು ಈ ಗೇಟ್ ವಾಲು ಇದು ಈ ಡೈರೆಕ್ಷನಲ್ಲಿ ಹೀಗೆ ಹೋಗ್ತದೆ, ಅಂದರೆ ಇಷ್ಟು ಏರಿಯಾದ ಆ ಕಾಣ್ತಿರೋ ಏರಿಯಾ ಎಲ್ಲ ಕವರ್ ಆಗ್ತದೆ. ಇಷ್ಟು ಅದೆಲ್ಲ ಒಂದು ಸಾಮಾನ್ಯ ಒಂದು 700-800 ಗಿಡಕ್ಕೆ ಒಂದು ಸೈಡ್ ಕವರ್ ಆಗ್ತದೆ. ಈ ಗೇಟ್ ವಾಲು ಈ ಕಡೆಗೆ ಹೋಗ್ತದೆ, ಇಲ್ಲೊಂದು 700-800 ಗಿಡಕ್ಕೆ ಕವರ್ ಆಗ್ತದೆ.
ಇದೀಗ ಒಂದು ಏರಿಯಾ ಹೀಗೆ ಕವರ್ ಆಗ್ತದೆ. ಇದು ಡ್ರಿಪ್ ಇರಿಗೇಷನ್ ಸಿಸ್ಟಮ್. ಇದು ಆ ಕಡೆ ದೊಡ್ಡ ಟ್ಯಾಂಕ್ ಕಾಣುವಂಥದ್ದು ಸ್ಯಾಂಡ್ ಫಿಲ್ಟ್ರು, ಇದು ಸ್ಕ್ರೀನ್ ಫಿಲ್ಟ್ರ್. ಹಾಗೆ ಇದರಲ್ಲಿ ಫಿಲ್ಟ್ರ್ ಆಗಿ ನೀರು ಹೋಗುವಂಥದ್ದು. ಇದರಲ್ಲಿ ಮತ್ತೆ ಪುನಃ ಇಲ್ಲಿ ಎರಡು ಗೇಟ್ ವಾಲ್ ಉಂಟು. ಒಂದು ಇಲ್ಲಿ ಹೀಗೆ ಬಂದು ಹೀಗೆ ಬಂದು ಆ ಕೆಳಗೆ ಹೋಗಿ ಇಲ್ಲಿ ಕವರ್ ಆಗ್ತದೆ ಒಂದು 700 ಗಿಡ. ಟೋಟಲ್ 3000 ಚಿಲ್ಲರೆ ಗಿಡ. ಹಾಗೆ ಸ್ಪ್ಲಿಟ್ ಮಾಡಿಕೊಟ್ಟು ಇನ್ನೊಂದು ಅಲ್ಲಿ ಹೋಗಿ ಅಲ್ಲಿ ಆ ಕಡೆ ಕೆಳಗೆ ಕವರ್ ಆಗ್ತದೆ. ಹಾಗೆ ಗಿಡಗಳು ಅದೇ 4 ಸಲ ಬರಬೇಕು ಇಲ್ಲಿ ಶಿಫ್ಟ್ ಚೇಂಜ್ ಮಾಡಲಿಕ್ಕೆ. ಈ ಕೆಲಸ ಆಯಿತು. ಇನ್ನು ಅಲ್ಲಿ ಕರೆಂಟ್ ಪ್ರಾಬ್ಲಮ್ ಇದ್ದದಕ್ಕೆ ನೋಡಲಿಕ್ಕೆ ಹೋಗ್ತಾ ಇದ್ದೇನೆ. ಬಿಸಿಲೇ ಬಿಸಿಲು, ಇಲ್ಲಿ ಸ್ವಲ್ಪ ಸಹ ನೆರಳಿಲ್ಲ. ಹಾಗೆ ನಾನು ಕೊಡೆ ತಂದಿದ್ದೇನೆ. ಅಂದರೆ ಇಡೀ ದಿವಸ ಇಲ್ಲಿ ಆ ಕಡೆ ಈ ಕಡೆ ಹೋಗೋ ಸುಸ್ತಾಗಿ ಹೋಗ್ತದೆ. ಹಾಗೆ ಇಲ್ಲಿ ಹಾಗೆ ಈ ಕಾಯಿಲು ಈ ಪ್ಲೇಸಿಗೆ ಹಾಕಬೇಕು. ಇದೀಗ ಹಾಕಿದ ಮೇಲೆ ಸ್ಟಾರ್ಟ್ ಆಗ್ತಾ ನೋಡಬೇಕು. ಸ್ಟಾರ್ಟ್ ಆದರೆ ಏನೆಲ್ಲ ಸಮಸ್ಯೆ ಇರ್ತದೆ ನೋಡಬೇಕು. ಈಗ ತಂದ ತೊಟ್ಟೆ ಎಲ್ಲ ಸೈಡಲ್ಲಿ ಇಟ್ಟಿದ್ದೇನೆ. ಮತ್ತು ಪುನಃ ಮನೇಲಿ ಹೋಗಿ ಡಿಸ್ಪೋಸ್ ಮಾಡಬೇಕು ಅದರ ಪ್ರಾಪರ್ ಪ್ಲೇಸಲ್ಲಿ. ಇದನ್ನೀಗ ಬಿಚ್ಚಬೇಕು ಇಲ್ಲಿ ಎಲ್ಲ. ಅವರು ಎಲೆಕ್ಟ್ರಿಷಿಯನ್ ಬಿಚ್ಚುವಾಗ ನಾವು ನೋಡಿಕೊಳ್ಳೋದು, ಆಗ ಸ್ವಲ್ಪ ಗೊತ್ತಾಗ್ತದೆ ಏನೆಲ್ಲ ಮಾಡಬೇಕು ಅಂತ. ಈಗ ಬಿಚ್ಚಿ ಈಗ ತೆಗಿತಾರೆ. ಈಗ ಬಂತು ನೋಡಿ, ಈ ಥರ ಬಂತು. ಈಗ ಅಲ್ಲಿ ಬರೀ ಕಾಯಿಲ್ ಮಾತ್ರ ಕಾಣ್ತಾ ಉಂಟು. ಅದನ್ನೀಗ ಕಾಯಿಲ್ ತೆಗೆದು ಬೇರೆ ಕಾಯಿಲ್ ರಿಪ್ಲೇಸ್ ಮಾಡಿ ನೋಡಬೇಕು. ಈಗ ಆ್ಯಕ್ಷನ್ ಆಗ್ತದೆ ನೋಡ್ತಾರೆ. ನಾವು ನೋಡಿದೆ, ಕರೆಕ್ಟ್ ಆಯಿತು, ಪೊಸಿಷನ್ ಕರೆಕ್ಟ್ ಆಯಿತು, ಫಿಟ್ಟಿಂಗ್ ಆಯಿತು. ಇನ್ನು ಫ್ಯೂಸೆಲ್ಲ ಹಾಕಿ ಏನಾಯಿತು ನೋಡುವ, ಕರೆಂಟನ್ನು ಬರ್ತದ, ಮೋಟ್ರ್ ಸ್ಟಾರ್ಟ್ ಆಗ್ತದ ಏನು ಅಂತ. ಆ 3 ಫೇಸ್ ಉಂಟು, ಬಲ್ಬ್ಸ್ ಎಲ್ಲ ಆನ್ ಆಯಿತು. ಇನ್ನು ಈಗ ಸ್ವಿಚ್ ಹಾಕಿ ನೋಡುವ. ಈಗ ಮೋಟ್ರಿಗೆ ಸ್ವಿಚ್ ಆನ್ ಮಾಡ್ತಾ ಇದ್ದೇನೆ. ಅದು ಸಬ್ಮರ್ಸಿಬಲಲ್ಲಿ ಕೆಳಗಡೆ ಇದೆ, ಅದಲ್ಲಿ ಆನ್ ಮಾಡಿದೆ. ಇಲ್ಲ, ಏನೋ ಪ್ರಾಬ್ಲಮ್ ಇದೆ ಅದು. ಇಲ್ಲ, ಸ್ಟಾರ್ಟ್ ಆಗಲಿಲ್ಲ. ಮತ್ತೆ ಪುನಃ ಇನ್ನು ಎಲೆಕ್ಟ್ರಿಷಿಯನಿಗೆ ಕಾಲ್ ಮಾಡಬೇಕು, ಯಾವಾಗ ಬರ್ತಾರೆ ನೋಡಬೇಕು. ಲೈಟ್ಸ್ ಎಲ್ಲ ಆಫ್ ಮಾಡಿ ಹೋಗುವ, ಇಲ್ಲ ಅಂತಂದರೆ ಸುಮ್ಮನೆ ಉರಿತಾ ಇದ್ದರೆ ನ್ಯಾಷನಲ್ ವೇಸ್ಟ್ ಇದು. ಇದೀಗ ಅದೇ ಮೊನ್ನೆ ಅವರು ಮೋಟ್ರ್ ಲಿಫ್ಟ್ ಮಾಡಲಿಕ್ಕೆ ನೋಡಿ ಬರಲಿಲ್ಲ, ಜಾಮ್ ಆಗಿತ್ತು. ಮತ್ತು ಲಾಸ್ಟ್ ಟ್ರೈ ಅಂತ ಒಂದು ಸ್ವಿಚ್ ಹಾಕಿದೆ. ಇಲ್ಲಿಗ ನೋಡಿ, ಇಲ್ಲಿ ವಯರೇ ಕರಟಿ ಹೋಯಿತು. ಏನಾಯಿತು ಪ್ರಾಬ್ಲಮ್ ಗೊತ್ತಿಲ್ಲ. ಇವರೆಲ್ಲ ಒಂದು ಕಡೆಯಲ್ಲಿ ತೋಟಕ್ಕೆ ಅಡ್ಡ, ಗಿಡಗಳಿಗೆ ಅಡ್ಡಾಗುವ ಮರದ ಗೆಲ್ಲು ಕಡಿತಾ ಇದ್ದಾರೆ. ಆ್ಯಕ್ಚುಲಿ ಕಡಿಬಾರ್ದು, ಆದರೆ ಕಡಿದೆ ನಮಗೇನು ಬೇರೆ ದಾರಿ ಇಲ್ಲ. ನಿನ್ನೆ ಅವರು ಮರ ಕಡಿದು ಹಾಕಿದ ಈ ಗೆಲ್ಲೆಲ್ಲ ಬಿದ್ದು ಇಲ್ಲಿ pipe ಒಡೆದೋಗಿದೆ. ಅದನ್ನು ಮತ್ತೆ ಪುನಃ ಜಾಯಿಂಟ್ ಮಾಡಬೇಕಿಲ್ಲ ಅಂದರೆ ನೀರು ಇವತ್ತು ಹಾಕಲಿಕ್ಕೆ ಆಗೋದಿಲ್ಲ ತೋಟಕ್ಕೆ.
ಇದೆಲ್ಲ ಅಷ್ಟೇ, ಈ pipe ಜಾಯಿಂಟಿಂಗ್ ಅಂತ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕು. ಇದು ದಪ್ಪ ದಪ್ಪದ pipe, ಇದು ಎತ್ತಿ ಆ ಕಡೆ ಈ ಕಡೆ ಸೇರಿಸ್ಲಿಕ್ಕೆಲ್ಲ ಬರೋದಿಲ್ಲ. ಅದಕ್ಕೆ ಈಗ ಸ್ವಲ್ಪ ಲೇಟೆಸ್ಟ್ ಆಗಿ ಇದೀಗ ಮೊದಲು ಬರ್ತಿದ್ದದ್ದು ಸಣ್ಣ ಕಪ್ಲಿಂಗ್, ಇದು 2.5 ಇಂಚ್ pipe ಇದು. ಈಗ ಲಾಂಗ್ ಕಪ್ಲಿಂಗಲ್ಲಿ ಬರ್ತಾ ಉಂಟು. ಇದೀಗ ತುಂಬ ಈಸಿ ಆಗ್ತಾ ಉಂಟು. ಇದರಲ್ಲಿ ಅದು ಹೇಗೆ ಯೂಸ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ನಾವೀಗ ನೋಡಿ ಡಬಲ್ ಜಾಯಿಂಟ್ ಹಾಕಿ ಥರ ಮಾಡಿದೆವು. ಇದಂದರೆ ಈಗ ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಕೆಲಸದಲ್ಲಿದ್ದೆ. ಇದನ್ನು ಈ ಕಡೆ ಫುಲ್ಲು ದೂಡಿ ಮತ್ತು ಪುನಃ ರಿವರ್ಸ್ ದೂಡೋದು, ಆಗ ಇಲ್ಲಿ ಅದು ಜಾಯಿಂಟ್ ಆಗ್ತದೆ. ಈಗ ಮತ್ತೊಂದು ಸಾಹಸ ಕೈ ಹಾಕಿದ್ದೇವೆ. ಅಂದರೆ ಇಲ್ಲಿ ಈಗ ಇದೊಂದು ಉಪ್ಪಳಿಗೆ ಅಂತ, ಅಂದರೆ ದೊಡ್ಡ ಯೂಸ್ ಇಲ್ಲದ ಮರ. ಯೂಸ್ ಅಂದರೆ ಮರ ಯಾವಾಗಲೂ ಯೂಸೇ, ಅದು ಇದು ದೊಡ್ಡದಾದ ಮೇಲೆ ಬುಡದಿಂದ ಕಟ್ಟಾಗಿ ಬೀಳ್ತದೆ. ಇದಕ್ಕೆ ಮರವೂ ನಿಲ್ಲುವುದಿಲ್ಲ, ಆಮೇಲೆ ಗಿಡಗಳು ಡ್ಯಾಮೇಜ್ ಆಗ್ತದೆ. ಅದಕ್ಕೋಸ್ಕರ ಈಗ ಸ್ವಲ್ಪ ಮೊದಲೇ ನಾವು ತೆಗಿತಾ ಇದ್ದೇವೆ ಇದನ್ನು. ಈಗ ಮೇಲೆ ಏರಿದರು, ಮೇಲೆ ಮೇಲೆ ಹೋಗಿ ಈಗ ಅದಕ್ಕೆ ಹಗ್ಗ ಹಾಕಿ ಆ ಕಡೆ ಎಳೆದು ಬುಡದಿಂದ ತುಂಡು ಮಾಡಬೇಕು. ಅದೊಂದು ಈಗ ಆಪ್ರೇಷನ್ ಸ್ಟಾರ್ಟ್ ಆಗ್ತದೆ. ಈಗ ಒಂಥರ ಒಂದು ಟೆಕ್ನಿಕ್, ಆ ಕಡೆ ಗಿಡ ಎಳಿಬೇಕಿತ್ತು, ಅದಕ್ಕೆ ಅಲ್ಲಿ ಹತ್ತಿದ್ರೆ ಅದು ಗಿಡ ಓಲಾಡ್ತದೆ, ಅದಕ್ಕೆ ಇಲ್ಲಿಂದ ಬಿಸಾಡ್ತಾರೆ ನೋಡಿ. ಹಗ್ಗ ಹಗ್ಗ ಬಿಸಿ ಟ್ರೈ ಮಾಡ್ತಾ ಇದ್ದಾರೆ, ಹೋಗಲಿಲ್ಲ, ಬಿತ್ತು. ಹೋಗಿ ಮೇಲಿಂದ ಬಂತು ನೋಡಿ. ನೋಡಿ ವೈಂಡಪ್ ಆಯ್ತು ಅದು. ಇನ್ನು ಕೆಳಗೆ ಬಂದ ಮೇಲೆ ಮತ್ತೆ ಪುನಃ ಅದಕ್ಕೆ ಉರುಳು ಹೇಳ್ತಾರೆ, ಅದು ಹಾಕಿ ಪುನಃ ಮೇಲೆ ತೆಗೆದು ಹಗ್ಗ ಟೈಟ್ ಮಾಡ್ತಾರೆ. ಒಂದು ಕಟ್ ಮಾಡಲಿಕ್ಕೆ ಚೈನ್ ಸಹ ಬಂತು, ಅದೀಗ ಸ್ವಲ್ಪ ರೆಡಿ ಆಗಬೇಕಷ್ಟೇ. ಅದರಲ್ಲಿ ಆಯಿಲ್ ಲೆವೆಲೆಲ್ಲ ಕಡಿಮೆ ಉಂಟು, ಪೆಟ್ರೋಲ್ ಉಂಟು, ಅದೆಲ್ಲ ಹಾಕಿ ರೆಡಿ ಮಾಡಿ ಆಮೇಲೆ ಕಟ್ ಮಾಡೋದು. ಈ ಮೆಷಿನ್ದು ಆಪ್ರೇಟರ್ ನಾನೇ ಈಗ ಕಟ್ ಮಾಡಲಿಕ್ಕೆ ಹೊರಡ್ತೇನೆ. ಈ ಕಟ್ ಮಾಡಲಿಕ್ಕಿರೋ ಮರದ ಬುಡ ಎಲ್ಲ ರೆಡಿ ಮಾಡಿ ಆಯಿತು. ಅದರಲ್ಲಿ ಜಾಸ್ತಿ ಕಸ ಕಾಡಿದರೆ ಹೋಗಿ ಕಟ್ ಮಾಡೋದು ಕಷ್ಟ ಆಗ್ತದೆ. ನಾನೀಗ ಸ್ಟಾರ್ಟ್ ಮಾಡ್ತೇನೆ. ಇದು ಸ್ವಲ್ಪ ಟೆಕ್ನಿಕಲ್ ಸ್ಟಾರ್ಟ್ ಮಾಡಬೇಕಿಲ್ಲ, ಅಂದರೆ ಒಂದು ಸಲ ಸ್ಟಾರ್ಟ್ ಆಗಲಿ ಮತ್ತು ಸ್ಟಾರ್ಟ್ ಆಗೋದಿಲ್ಲ ಇದು. ಈಗ ಎಷ್ಟು ಸ್ಟಾರ್ಟ್ ಆಯಿತು.
ನಮ್ಮದು ಅಡಿಕೆ ಈಗ ಒಣಗಲಿಕ್ಕೆ ಹಾಕಿದ್ದು ಒಣಗ್ತಾ ಬಂತು. ಆ್ಯಕ್ಚುಲಿ ಅಡಿಕೆ ಸುಲಿದ ಮೇಲೆ ಹಾಕೋ ಕ್ರಮ ಇಲ್ಲ ಡೈರೆಕ್ಟ್ ಮಾರ್ಕೆಟಿಗೆ. ಇದೀಗ ಸ್ವಲ್ಪ ಮಾಯ್ಶ್ಚರ್ ಬಂದಾಗಿದೆ, ಹಾಗೆ ನಾವೀಗ ಮಾಯ್ಶ್ಚರ್ ತೆಗೆಸಿ ಮತ್ತೆ ಪುನಃ ತಗೊಂಡು ಹೋಗ್ಬೇಕಷ್ಟೇ. ಅಡಿಕೆಲ್ಲ ಅರ್ಜೆಂಟ್ ಅರ್ಜೆಂಟ್ ತುಂಬಿಸಿ ಈಗ ಕಾವಿಗೆ ಕ್ಯಾಂಪದ ಎದುರು ತಲುಪಿದ್ದೇನೆ. ಇನ್ನೀಗ ಒಳಗೋಗಿ ಅವರಿಗೆ ತೋರಿಸಿ ಇನ್ನು ಏನಾಗ್ತದೆ ಗೊತ್ತಿಲ್ಲ, ನೋಡಬೇಕು. ಕ್ವಾಲಿಟಿ ಏನಾಗ್ತದೆ, ರೇಟ್ ಎಷ್ಟಾಗ್ತದೆ ಯಾವುದು ಗೊತ್ತಿಲ್ಲ, ಅನ್ಸರ್ಟನ್ ಎಲ್ಲ. ನಮ್ಮ ಕೃಷಿಕರ ಪಾಡು ಹೇಳಿದರೆ ಹೀಗೆ. ಹಾಗೆ ನಾವು ಮತ್ತೆ ಪುನಃ ಕಾವಿನಿಂದ ಹೊರಟು ಬಂದೆವು. ಬರುವಾಗ ಅಡಿಕೆ ತಂದೆವು ಮತ್ತೆ ಪುನಃ. ಅಂದರೆ ಅದು ನಾವಿಲ್ಲಿ ಬಿಸಿಲಲ್ಲಿ ಹಾಕಿದ್ದು ಅಲ್ಲಿ ತಲುಪುವಾಗ ಮಾಯ್ಶ್ಚರ್ ಹೋಗಿ ಮತ್ತೆ ಪುನಃ ಸಾಫ್ಟ್ ಆಗಿತ್ತು. ಹಾಗೆ ಅದು ಅವರು ಹೇಳಿದರು ಮತ್ತೆ ಪುನಃ ಡ್ರೈ ಮಾಡಿ ನೆರಳಲ್ಲಿ, ಇಲ್ಲಾಂತಂದರೆ ಕಟ್ಟಿಂಗ್ ಸಿಗೋದಿಲ್ಲ, ಬೇರೆ ಕಡೆ ಹೋದರೆ ಇಷ್ಟೇ ಆಗ್ತದೆ ಎಲ್ಲ ಹೇಳಿದರು. ಮತ್ತೆ ಪುನಃ ತಂದೆವು, ಅನ್ಲೋಡ್ ಮಾಡಿ ಆಯಿತು. ಅದ್ರ ಮೇಲೆ ಈಗ ನಾವಲ್ಲಿ ಬರುವಾಗ Goli baje ಆಮೇಲೆ ಮಸಾಲೆ ದೋಸೆ ತಿಂದಿದ್ದೆವು ನಾನು ಮತ್ತು ನನ್ನ ಸೊಸೆ. ಆ ಮಗಳು ಬರಲಿಲ್ಲ, ಮಗಳಿಲ್ಲಿ ಬ್ರೂನೋ ಫುಲ್ ಬ್ಯುಸಿಯಲ್ಲಿದ್ದಾಳೆ ಅವಳು. ಈಗ ಇಲ್ಲಿ ಬಂದ ಮೇಲೆ ಮತ್ತೆ ಪುನಃ Goli baje ಮಿಸ್ಸಸ್ ರೆಡಿ ಮಾಡಿದ್ಲು, Goli baje ಬೋಳಿ ಬಜೆ ಕರೆದ್ಲು. Goli baje ಮತ್ತೆ ತಿನ್ನೋದ್ರೆ ಮತ್ತೆ ಮಿಸ್ಸಸ್ಸಿಗೆ ಬಾರಿ ಸಿಟ್ಟು ಬರ್ಬೋದು ಕಾಣ್ತದೆ, ಅಥವಾ ಬೇಸರ ಆಗ್ಬೋದು ಅಂತ ಗ್ಯಾರಂಟಿ. ಹಾಗೀಗ ಅಲ್ಲಿ ಒಂದೊಂದೇ ಬೀಳ್ತಾ ಉಂಟು. ಚಟ್ನಿ, ಸಾಂಬಾರ್ ಚಟ್ನಿ ಎಲ್ಲ ಮಾಡಲಿಲ್ಲ ಕಾಣ್ತದೆ. ಇದೀಗ ಎಲ್ಲ ತಿನ್ನಲಿಕ್ಕೆ ರೆಡಿ ಆಯಿತು. ಈಗ ನಮ್ಮದು ಲೋಟದಲ್ಲಿ ಟೀ ಬಂದಿದೆ. ಆ್ಯಕ್ಚುಲಿ ಇದು ಸ್ಟೀಲ್ ಲೋಟದಲ್ಲಿ ಕುಡಿಯೋದು. ನನ್ನ ಸೊಸೆ ಇದ್ದರೆ ಅವಳಿಗೆ ಕುಲ್ಲಾಡ್ ಕುಲ್ಲಾಡ್ ಅಂತ ಬಾರಿ ಅದೊಂದು ಟೇಸ್ಟ್ ಜಾಸ್ತಿ ಕುಲ್ಲಾಡಲ್ಲಿ ಕುಡಿಯೋದು ಅಂತ, ಹಾಗೆ ಅದರಲ್ಲೇ ಕುಡಿತಾ ಇದ್ದೇವೆ ಇವತ್ತು. ನಮ್ಮ ಸಿಂಹನ ವಾಕಿಂಗ್ ಟೈಮ್ ತುಂಬ ಕಳೆದು ಲೇಟ್ ಆಯಿತು. ಅಂದರೆ ಇವತ್ತು ಟ್ಯಾಪಿಂಗ್ ಹೇಳಿ ಬಂದವರು ಈಗ ಬೇಗ ಬಂದರು, ರಬ್ಬರ್ ಟ್ಯಾಪಿಂಗ್. ಹಾಗೆ ಇವನಿದ್ರೆ ಭಾರಿ ಹೆದರ್ತಾರೆ ಅವರು, ಹಾಗೆ ಅದಕ್ಕೋಸ್ಕರ ಲೇಟಾಗಿ ಹೋಗುವಂತ ಮಾಡಿದ್ದು. ಹೋಗಿ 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 ಓಡಿದ ಓಡಿದ ಓಡಿದ. ಸ್ವಲ್ಪ ಕತ್ಲೆ ಕತ್ಲೆ ಆಯಿತು, ಹೋಗ್ತಾ ಇದ್ದೇವೆ. ಸಿಂಹನಿಗೆ ತುಂಬ ಲೇಟಾಯಿತು. ಈಗ ನನ್ನ ಮಗಳು ಹಿಂದಿಂದ ಇದ್ದಾಳೆ, ಎದುರಿಂದ ಸೊಸೆ ಇದ್ದಾಳೆ. ಅವಳು ಮತ್ತೆ ಇವತ್ತು ಪುನಃ ಹೋಗುವಳು ಸೊಸೆ. ಅವನಿಗೆ ಸಿಂಬ ಅಂದರೆ ಆಯಿತು. ಈಗ ಬ್ರೂನೋ ಮತ್ತೆ ಪುನಃ ಇನ್ನೊಬ್ಬ ಜೊತೆ ಬಂದಿದ್ದಾನೆ. ಅವಳದ್ದು ಎರಡು ನಾಯಿ ಇಲ್ಲಿ ಉಂಟು, ಅವ್ರ ಮನೇಲಿ ನಾಯಿ ಇಲ್ಲಿ ನಾವು ಸಾಕ್ತಾ ಇದ್ದೇವೆ. ಈಗ ಅವರು Bengaluru ಶಿಫ್ಟ್ ಆಗಿದ್ದಾರೆ ಈಗ. ಅಂದರೆ ಮನೆಯೆಲ್ಲ ಉಂಟು, ನೋಡಿಕೊಳ್ಳೋರಿಲ್ಲ ಅಷ್ಟೇ ಅಲ್ಲಿ. ಇವನು ಅಲೆಮಾರಿ ಆಚೆ ಈಚೆ ನೋಡ್ತಾ ಇದ್ದಾನೆ ಇವನು. ಅವನಿಗೆ ಹಂದಿ ಆಮೇಲೆ ಕಾಡು ಪ್ರಾಣಿಗಳು ಚಿಕ್ಕ ಚಿಕ್ಕದಾದ್ರು ಬಂದರೆ ಮುಂಗುಸಿ ಮತ್ತು ನವಿಲು ಅದರೆಲ್ಲ ಸ್ಮೆಲ್ ಹಿಡಿದು ಆ ಕಡೆ ಈ ಕಡೆ ಓಡ್ತಾ ಇರ್ತಾನೆ ಅವನು. ಇಲ್ಲಿ ಮೇಲೆ ಬಂದ ಮೇಲೆ ನಾವು ಯಾವಾಗಲೂ ಲೆಫ್ಟ್ ತಗೊಳ್ತೇವೆ. ಅಂದರೆ ಇದು ಅವನ ಮಾಮೂಲಿ ದಾರಿ, ಅವನಿಗೆ ಗೊತ್ತಿದೆ. ಅವನು ಸಹ ಓಡಿ ಆಯಿತು ಮುಂದೆ ಲೆಫ್ಟಲ್ಲಿ. ಭಾರಿ ಅಪರೂಪಕ್ಕೊಂದು ಸಲ ರೈಟ್ ತಗೊಂಡು ಮೇಲೆ ಹತ್ತಿ ರಿವರ್ಸ್ ಬರ್ತೇವೆ. ಅವನಿಗೆ ಅದೊಂಥರ ಚೇಂಜ್ ಇರ್ತದೆ. ಇವರು ಸಹ ಓಡ್ತಾ ಇದ್ದಾರೆ. ರಾತ್ರಿ ಆಯಿತು. ಅವರು ರಾತ್ರಿ ಅದು ಸ್ವಲ್ಪ ಹೆದರಿಕೆ ಜಾಸ್ತಿ. ಸೊಸೆ ಅಷ್ಟೇ, ಮಗಳು ಅಷ್ಟೇ.
ಸೊಸೆಗೆ ಸುಮ್ಮನೆ ನಾನು ಛೇಡಿಸಿದಷ್ಟೇ ಅಂತ ಹೇಳ್ತಲ್ಲ, ನೋಡು ಅಂತ. ಏನು ರಿಯಾಕ್ಷನ್ ಇಲ್ಲ, ಕೇಳಲಿಲ್ಲ ಕಾಣ್ತದೆ. ಹಾಂ, ಈಗ ಕೇಳಿದ್ಲು, ಏನು ಎಂತ ಇಲ್ಲ ಎಂತ ಇಲ್ಲ ಕೇಳಿದ್ಲು ಅಂತ ಇಲ್ಲ ಹೇಳಿ ತಪ್ಪಿಸಿಕೊಂಡೆ. ಇವನೇನೋ ನೋಡ್ತಾ ಇದ್ದಾನೆ ಮಂಗಪ್ಪ. ಏಯ್ ಸಿಂಬು, ಸಿಂಬಾ. ಈಗ ಆ್ಯಕ್ಚುಲಿ ನಾವು ಹೀಗೆ ನೋಡಿದ್ರೆ ಫುಲ್ ಕತ್ತಲಾಗಿದೆ. ಇದು ಮೊಬೈಲಿಗೆ ಮಾತ್ರ ಇಷ್ಟು ಬೆಳಕಲ್ಲಿ ಬರ್ತಾ ಉಂಟು. ನನಗೆ ಖುಷಿ ಆಯಿತು. ಫುಲ್ ಕತ್ತಲಾಯಿತು, ಇವನು ಈಗ ಕಾಣ್ತಾ ಇದ್ದಾನೆ. ಸಿಂಬು ಹೋಗೋಣ ಮಗ, ನಾವು ಹೇಳಿದ ಕೂಡ ಒಬೀಡಿಯೆಂಟಾಗಿ ಪಾಪ ಬರ್ತಾನೆ ಅವನ ಜೊತೆಯಲ್ಲಿ. ಇನ್ನು ಮತ್ತೆ ಪುನಃ ಇವರೀಗ ಟಾರ್ಚ್ ಹಾಕಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಕಾಣ್ತಾ ಇಲ್ಲ. ಅಂದರೆ ದಾರಿ ಹಾಗೆ ಏನು ಮನುಷ್ಯರು ಹೋಗೋ ಇಲ್ಲ, ಅದು ಬರೀ ಹಂದಿ ಹೋದ ರೋಡ್ನಾಗ ಉಂಟು. ಇಲ್ಲಿ ಮಧ್ಯದಲ್ಲಿ ಹುಲ್ಲುಂಟು. ಈಗ ಜಾರಿಗೆ ಬೀಳ್ಬೋದು ಮೋಸ್ಟ್ಲಿ, ಎಕ್ಸ್ಪೆಕ್ಟ್ ಮಾಡುವ, ಯಾರೋ ಒಬ್ಬರು ಜಾರ್ಬೋದು. ಈಗ ಜಾರಿದರೆ ವೀಡಿಯೋ ಆಫ್ ಮಾಡಲಿಕ್ಕೆ ಹೇಳ್ತಾರೆ. ಅಪ್ಪನೇ ಜಾರಿದರೆ ವೀಡಿಯೋ ಮಾಡಲಿಕ್ಕೆ ಯಾರಿಲ್ಲ ಅಂತ ಮಗಳದ್ದು ಆಯ್ತು. ಈಗ ಅಪ್ಪನಿಗೆ ಅಷ್ಟೊತ್ತಿಗೂ ಹೋಗೋ ದಾರಿ ಮಗ ಇದು, ಟಾರ್ಚ್ ಹಾಕದೆ ಹೋಗೋ ದಾರಿ. ಅವನೀಗ ಮತ್ತೆ ಪುನಃ ಮನೆಗೆ ಹೋಗ್ಲಿಕ್ಕೆ ಆಗುವಾಗ ತಲುಪೋ ತಲುಪೋ ಅವನೀಗ ಪುನಃ ಚೈನ್ ಹಾಕ್ಲಿಕ್ಕೆ ಉಂಟು ಅವನಿಗೆ. ಅವನು ಸಂಕಲ ಹಾಕಿ ಇದ್ರೆ ಯಾರು ಬಂದಿದ್ದರೆ ಕಷ್ಟ ಆಗ್ತದೆ, ಅವನು ಹಾರ್ಲಿಕ್ಕೆ ಹೋಗ್ತಾನೆ ಅಟ್ಯಾಕ್ ಮಾಡಲಿಕ್ಕೆ. ಅವನನ್ನು ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ನಾನು ಯಾವಾಗಲೂ ನಾನಿಲ್ಲಿ ಮನೇಲಿದ್ದರೆ ಕರ್ಕೊಂಡು ಹೋಗಿ ಹೋಗ್ತೇನೆ ವಾಕ್ ಒಂದು ರೌಂಡ್ ಇದೇ ರೀತಿ. ನಿಮಗೆ ಈ ಅವನ ವಾಕ್ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ವೀಡಿಯೋಸ್ ರೆಗ್ಯುಲರ್ ಹಾಕ್ತಾ ಇರ್ತೇನೆ. ಯಾರು ಕಮೆಂಟ್ ಬಾಕ್ಸಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾನು ಜಾಸ್ತಿ ಹಾಕೋದಿಲ್ಲ. ಬಂದ ಹೀಗೆ ಮತ್ತೆ ಪುನಃ ಸಂಕೋಲ ಹಾಕಿ ಆಯಿತು, ಅವನನ್ನು ಕರ್ಕೊಂಡು ಹೋಗೋದು ಹೀಗೆ. ಈಗ ಫೈನಲಾಗಿ ನನ್ನ ಸೊಸೆ ಈಗ Bengaluru ಇಗೆ ಹೋಗಲಿಕ್ಕೆ, ನೈಟ್ ಬಸ್ಸಲ್ಲಿ ಹೋಗಲಿಕ್ಕೆ ಇಲ್ಲಿ ದೊಡ್ಡ ಥರ ಕರ್ಕೊಂಡು ಬಂದಿದ್ದೇನೆ. ಈಗ ಅವಳು ಬಸ್ ಬಂದ ತಕ್ಷಣ ಹೋಗ್ತಾಳೆ. ಅವಳು ಬಂದ ಕೆಲಸ ಸಹ ಎಲ್ಲ ಆಯಿತು ಅವಳದ್ದು. ನಾಯಿ ಅವಳ ಮನೆಯ ಲೈಲುವನ್ನು ಕರ್ಕೊಂಡು ಹೋಗಿ ಬಂದಳು. ನನಗೂ thanks ಹೇಳಿದ್ಲು ಮೊನ್ನೆ ಎಲ್ಲ ಹೋದದಕ್ಕೆ. ಹೇಗೆ ಇನ್ನೀಗ ಅವಳು Bengaluru ಇಗೆ ತಲುಪ್ತಾಳೆ, ನಾನು ಮತ್ತೆ ಪುನಃ ಮನೆಗೆ ಹೋಗ್ತೇನೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.